ಹಾಯ್ ಹಲೋ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಇವತ್ತು ನನ್ನ ಮಗ ಯಾಕೆ ಇಷ್ಟೊಂದು ಚೆನ್ನಾಗಿ ರೆಡಿಯಾಗಿದ್ದಾನೆ ಟ್ರೆಡಿಷನಲಿ ಅಂತ ನೋಡ್ತಿದ್ದೀರಾ? ಪ್ರತಿದಿನ ಬೆಳಗ್ಗೆ ಎದ್ದ ತಕ್ಷಣ ಬಾಗಿಲು ದಾಟಬೇಕು ಅಂತ ಆತ್ರದಿಂದ ಕಾಯ್ತಿದ್ದ. ಓ, ಆ ದಿನ ಇವತ್ತ ಬಂದೇ ಬಿಡ್ತು. ಅದಕ್ಕೆ ಟ್ರೆಡಿಷನಲ್ ಡ್ರೆಸ್ ಹಾಕ್ಬಿಟ್ಟು ಅವನನ್ನು ಬಾಗಿಲು ದಾಟಿಸ್ತಾ ಇದ್ದೀವಿ. ಅವನಿಗೊಂದು ಕ್ಯೂರಿಯಾಸಿಟಿ, ನಾನು ಹೊರಗಡೆ ಹೋಗಬೇಕು ಬಾಗಿಲು ದಾಟಿ ಅಂತ. ಆ ಶಾಸ್ತ್ರ ಕೂಡ ಇವತ್ತ ಮಾಡ್ತಾ ಇದ್ದೀವಿ. ಸೊ ಬಾಗ್ಲತ್ರ ಬಂದ ನೋಡಿ, ಬಾಗಿಲು ದಾಟ್ತಾ ಇದ್ದಾನೆ. ಎಲ್ಲ ಮಕ್ಳುಗಳಲ್ಲೂ ಒಂದೊಂದು ತಿಂಗಳು ಹೋಗ್ತಾ ಹೋಗ್ತಾ ಒಂದೊಂದು ಖುಷಿ ಇರುತ್ತೆ. ಸೊ ನಮಗೂ ಕೂಡ ಅವನು ಇವಾಗ 10ನೇ ತಿಂಗಳಲ್ಲಿದ್ದಾನೆ. ಅವನು ಆಲ್ರೆಡಿ 9 ಬಿದ್ದಾಗಲೇ ದಾಟೋದಕ್ಕೆ ಟ್ರೈ ಮಾಡ್ತಾ ಇದ್ದ. ನಾವೇ ಕೂಡ ಬಿಡ್ತಿರ್ಲಿಲ್ಲ, ಹೊರಗಡೆ ಹೋಗ್ತಾನೆ, ಸುಮ್ಮನೆ ಎಲ್ಲಾದರೂ ಗುದ್ದಿಸ್ಕೊಳ್ತಾನೆ, ಬೀಳ್ತಾನೆ ಅಂತ ಇದು ಮಾಡ್ತಿದ್ದು. ಸೊ ಇವತ್ತ ಫೈನಲಿ ನನ್ನ ಮಗ ಬಾಗಿಲು ದಾಟ್ಬಿಟ್ಟು ಒಳಗಡೆ ಇಂದ ಹೊರಗಡೆ ಬಂದ. ಸೊ ಅವನು ಬಾಗಿಲು ದಾಟಿ ಆದಮೇಲೆ ಬಾಗಿಲೆಲ್ಲ ಗುಡಿಸ್ಬಿಟ್ಟು ಅರಿಶಿನ ಕುಂಕುಮ ಇಟ್ಟು, ರಂಗೋಲಿ ಇಟ್ಟು, ಅಲ್ಲಿ ಹೂವು ಇಟ್ಟು ಪೂಜೆ ಮಾಡೋದಕ್ಕೆ ರೆಡಿ ಮಾಡ್ತಾಯಿದ್ದೀನಿ ನಾನು. ಪ್ರತಿಯೊಂದು ಮನೇಲೂ ಕೂಡ ಚಿಕ್ಕ ಚಿಕ್ಕ ಮಕ್ಕಳಿದ್ರೆ ಸ್ವಲ್ಪ ಕಷ್ಟ ಇರುತ್ತೆ, ಆದರೆ ಅಷ್ಟೇ ಖುಷಿ ಕೂಡ ಇರುತ್ತೆ. ಅವ್ರ ಮುಖ ನೋಡುವಾಗ ಎಷ್ಟು ಖುಷಿಯಾಗುತ್ತೆ. ಸೊ ಬಾಗಿಲಿಗೆಲ್ಲ ರಂಗೋಲಿ, ಹೂವು, ಅರಿಶಿನ ಕುಂಕುಮ ಇಟ್ಟು, ಸ್ವೀಟ್ ತಂದು ಹೂವು, ಎಲೆ ಅಡಿಕೆ, ಅರಿಶಿನ ಕುಂಕುಮ ಮುಂದೆ ಇಟ್ಟು, ಅವನಿಗೂ ಕೂಡ ಹೂವು ಹಾಕ್ಬಿಟ್ಟು ಬಾಗಿಲು ದಾಟಿದ್ದಾನೆ ಅನ್ನೋ ಖುಷಿಗೆ ಅವನ ಕೈಲಿ ಪೂಜೆ ಮಾಡಿಸೋದಕ್ಕೆ ರೆಡಿ ಮಾಡ್ತಿದ್ದು. ನೋಡಿ ಸ್ನೇಹಿತರೆ, ತಿಂಗಳ ತಿಂಗಳ ಕಳೀತಾ ಕಳೀತಾ ಮಕ್ಕಳನ್ನ ನೋಡೋಕ್ಕೆ ಚಂದ. ಅವರು ಅಂಬೆಗಾಲಿಡ್ತಾ, ತೊದಲು ಮಾತಾಡ್ತಾ, ಪುಟ್ಟ ಪುಟ್ಟ ಹೆಜ್ಜೆ ಇಟ್ಕೊಂಡು ಅಳ್ತಾ ನಗ್ತಾ, ಒಂಥರ ಮನೇಲಿ ಏನೇ ಕಷ್ಟಗಳಿದ್ರೂ ಅವರು ನೋಡಿದ ಕೂಡಲೇ ಅದು ಮಾಯವಾಗುತ್ತೆ ಅನ್ನೋದು ಸತ್ಯವಾಗಿರೋ ಮಾತು. ನಮ್ಮ ಮನೇಲೂ ಕೂಡ ಕಷ್ಟ ಇದ್ದರೂ ಕೂಡ ನನ್ನ ಮಗ ಮಗಳನ್ನ ಮುಖ ನೋಡಿಕೊಂಡು ಏನೇ ಕಷ್ಟ ಇದ್ದರೂ ಏ ಬಿಡು ಇದು ಎಂಥದ್ದು ಅನಿಸುತ್ತೆ ನಮಗೆ. ಸೊ ಅಷ್ಟು ಮಟ್ಟಿಗೆ ಅವರ ಜೊತೆ ನಮ್ಮದು ಅಟ್ಯಾಚ್ಮೆಂಟ್ ಬೆಳೆದ್ಬಿಟ್ಟಿದೆ. ಏನೋ ಒಂಥರ ಬಾಂಡಿಂಗು. ಈಗ ನಾನು ನನ್ನ ಗಂಡನ ಬಿಟ್ಟಿರೋಲ್ಲ, ಸೊ ನಾವಿಬ್ಬರು ನನ್ನ ಮಕ್ಳನ್ನ ಬಿಟ್ಟಿರೋಲ್ಲ. ಸೊ ಆ ಥರ ಆಗಿಬಿಟ್ಟಿದ್ದೀವಿ. ಒಂಥರ ಏನೋ ನನ್ನ ಮಗ ಬಂದಮೇಲೆ ಮನೆ ಚೇಂಜಸ್ ಆಯಿತು.
ಇವಾಗ ಅವನನ್ನು ಮುಂದೆ ಕೂರಿಸ್ಕೊಂಡು ಪೂಜೆ ಮಾಡಿದ್ವಿ. ಪೂಜೆ ಮಾಡಿ ಅವನಿಗೊಂಥರ ಕ್ಯೂರಿಯಾಸಿಟಿ, ಇವಾಗ ಬಾಗ್ಲೊಳಗಿದ್ದೀನಲ್ಲ, ಹೊರಗೆ ಹೋಗ್ಬಿಟ್ಟು ನಾನು ಅದನ್ನೆಲ್ಲ ಯಾವಾಗ ಎಳಿತೀನಿ ಅಂತ. ಸೊ ಹೊರಗಡೆ ಬಂದು ಫೈನಲಿ ಅವನಿಗೂ ಕೂಡ ಗಂಧದ ಕಡ್ಡಿ ಕೈಯಲ್ಲಿ ಕೊಟ್ಟು ಬಾಗಿಲಿಗೆ ಪೂಜೆ ಮಾಡಿಸ್ತಾ ಇದ್ದೀವಿ. ಆ ಪೂಜೆ ಮಾಡುವಾಗಲೂ ತಲೆ ಹರಟೆ, ಕಾಯಿ ಹಿಡ್ಕೊಳ್ಳೋದು, ಇಲ್ಲ ಆ ರಂಗೋಲಿ ಅಳಿಸೋದು, ಇಲ್ಲ ಅರಿಶಿನ ಕುಂಕುಮ ಎಳೆಯೋದು, ಆ ಥರ ಮಾಡ್ತಾಯಿದ್ದ. ಸೊ ಅರಿಶಿನ ಕುಂಕುಮ ಎಲ್ಲ ಒಳಗೆತ್ತಿಟ್ವಿ. ಕಾಯಿ ಕೊಟ್ಟು ಸ್ವಲ್ಪ ಹೊರ್ಗಡೆ ಕೂತ್ಕೊಂಡಿರಲಿ ಅಂತ ಬಿಟ್ಟರೆ ಈಗ ಸೀದಾ ಒಳಗೆ ಹೋಗಕ್ಕೆ ಶುರು ಮಾಡ್ದ. ಇವತ್ತಿನ ಬ್ಲಾಗ್ ಇದಾಗಿತ್ತು. ನಿಮಗೂ ಕೂಡ ಈ ಬ್ಲಾಗ್ ಇಷ್ಟ ಆಗಿದ್ದರೆ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.